ನಮಸ್ಕಾರ. Bandara Prakashana ಆರಂಭವಾದಾಗಿನಿಂದಲೂ ಕನ್ನಡ ಮತ್ತು ಕರ್ನಾಟಕಗಳನ್ನು ಅರ್ಥ ಮಾಡಿಕೊಳ್ಳುವ ಪ್ರಯತ್ನದಲ್ಲಿ ಇದೆ ಮತ್ತು ಈ ನಿಟ್ಟಿನಲ್ಲಿ ಸಂಶೋಧನಾತ್ಮಕವಾದ ಬರವಣಿಗೆಗಳನ್ನು ಪುಸ್ತಕ ರೂಪದಲ್ಲಿ ಪ್ರಕಟಿಸುವಂತಹ ಕೆಲಸವನ್ನು ಮಾಡ್ತಾ ಇದೆ. ಈಗಾಗಲೇ ಬಹಳಷ್ಟು ಹಿರಿಯ ಮತ್ತು ಕಿರಿಯ ವಿದ್ವಾಂಸರಿಂದ ಸಾಕಷ್ಟು ಪುಸ್ತಕಗಳನ್ನು ಪ್ರಕಟ ಮಾಡಿದೆ ಮತ್ತು ಬೇರೆ ಬೇರೆ ಸರಣಿಗಳನ್ನು ಕೂಡ ಮಾಡ್ತಾ ಇದೆ. PhD ಪದವಿ ಪಡ್ಕೊಂಡಂಥ ಸಂಶೋಧಕರನ್ನು ಪ್ರೋತ್ಸಾಹಿಸುವುದಕ್ಕೋಸ್ಕರ, ಯುವ ಸಂಶೋಧಕರನ್ನು ಪ್ರೋತ್ಸಾಹಿಸುವುದಕ್ಕೋಸ್ಕರ ಕನ್ನಡ ಆರೈಪು ಸರಣಿ ಅಂತ ಇದೆ. ಹೈದರಾಬಾದ್ ಕರ್ನಾಟಕವನ್ನು ಅರ್ಥ ಮಾಡಿಕೊಳ್ಳೋದಕ್ಕೋಸ್ಕರ ಹೈದರಾಬಾದ್ ಕರ್ನಾಟಕ ಸರಣಿ ಅಂತ ಒಂದು ಸರಣಿ ಇದೆ. ಸೊ ಹೀಗೆ ಬೇರೆ ಬೇರೆ ಸರಣಿಗಳನ್ನು ಮಾಡಿಕೊಂಡು ಬರ್ತಾ ಇದೆ. ಈಗ ಕರ್ನಾಟಕದ ಕಾವ್ಯವನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ, ಇಲ್ಲಿ ಕರ್ನಾಟಕ ಅಂತ ನಾನು ಬಳಸ್ತಾ ಇದ್ದೀನಿ, ಕರ್ನಾಟಕದ ಕಾವ್ಯವನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಉಪಯೋಗವಾಗುವಂತಹ ರೀತಿಯ ಒಂದು ಆನ್ಲೈನ್ ಉಪನ್ಯಾಸ ಸರಣಿಯನ್ನು, ಪ್ರಾಯೋಗಿಕ ವಿಮರ್ಶೆ ಸರಣಿಯನ್ನು ನಾವು ಮಾಡ್ತಾ ಇದ್ದೀವಿ. ಇದರಲ್ಲಿ ಇವತ್ತು ಏನಾಗಿದೆ ಅಂತಂದರೆ, ವಿಶ್ವವಿದ್ಯಾಲಯ, ಶಾಲಾ ಕಾಲೇಜುಗಳಲ್ಲಿ ಕವನಗಳನ್ನು ಪಾಠ ಮಾಡುವವರಿಗೆ ಮಾದರಿಗಳು ಕೂಡ ತುಂಬ ಕಡಿಮೆ ಇವೆ. ಹಾಗಾಗಿ ಸಾಹಿತ್ಯದ ಬೋಧನೆ ಅನ್ನುವಂಥದ್ದು ಗುಣಾತ್ಮಕವಾಗಿ ತುಂಬ ಕುಸಿದಿರುವಂಥದ್ದನ್ನು ನಾವು ಕಾಣಬಹುದು. ಹೀಗಾಗಿ ಹೊಸ ತಲೆಮಾರಿನ ವಿದ್ಯಾರ್ಥಿಗಳು ಕವನವನ್ನು, ಸಾಹಿತ್ಯವನ್ನು ಅರ್ಥ ಮಾಡಿಕೊಳ್ಳೋದ್ರಲ್ಲಿ ಅಷ್ಟು ಮಟ್ಟಿಗೆ ಅವರಿಗೆ ಆಯ್ಕೆಗಳು ಸಿಗದೇನೆ, ಮಾದರಿಗಳು ಸಿಗದೇನೆ ಸೋಲ್ತಾ ಇದ್ದಾರೆ. ಸೊ ನಾವು ಇಂತಹ ಸಂದರ್ಭದಲ್ಲಿ ಏನನ್ನು ಮಾಡಬೇಕು? ಎರಡು ಕೆಲಸಗಳು ಅಂತ ನಾನು ಅನ್ಕೋತೀನಿ. ಒಂದು, ಹೊಸ ತಲೆಮಾರಿನವರಿಗೆ, ಯುವಕರಿಗೆ ಕವನವನ್ನು ಹೇಗೆ ಓದಬೇಕು ಅನ್ನುವಂಥದ್ದನ್ನು ಹೇಳಿಕೊಡೋದು ಒಂದು ಜವಾಬ್ದಾರಿ ಆದರೆ, ಪಾಠ ಮಾಡುವವರಿಗೆ ಮಾದರಿಗಳನ್ನು ಕೊಡುವಂಥದ್ದು ಕೂಡ ಇನ್ನೊಂದು ಜವಾಬ್ದಾರಿ. ಈ ಮುಖ್ಯವಾದ ಎರಡು ಆಶಯಗಳ ಜೊತೆಗೆ ಇನ್ನೊಂದು ಮುಖ್ಯವಾದ ಆಶಯ ಏನಂತಂದರೆ, ಶಾಲಾ ಕಾಲೇಜು ಮತ್ತು ಈ ಶಿಕ್ಷಣ ವಲಯದ ಆಚೆಗೆ ಬಹಳಷ್ಟು ಜನ ಸಾಮಾಜಿಕರು ಇವತ್ತು ಸಾಹಿತ್ಯವನ್ನು ತುಂಬ ಗಂಭೀರವಾಗಿ ಓದ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾವು ಒಂದು ಮಾದರಿಗಳನ್ನು, ಆಯ್ಕೆಗಳನ್ನು ಕೊಡಬಹುದು. ಸೊ ಈ ಎಲ್ಲ ಆಶಯಗಳನ್ನು ಗಮನದಲ್ಲಿಟ್ಕೊಂಡು <clears throat> ಅದರ ಜೊತೆ ಜೊತೆಗೆ ಬರೀ ಓದು, ಸಾಹಿತ್ಯವನ್ನು ಅರ್ಥ ಮಾಡಿಕೊಳ್ಳುವುದು, ಸಮಾಜವನ್ನು ಅರ್ಥ ಮಾಡಿಕೊಳ್ಳುವುದು, ನಾಡು, ನುಡಿ, ದೇಶ, ಭಾಷೆ ಇವುಗಳನ್ನು ಅರ್ಥ ಮಾಡಿಕೊಳ್ಳುವುದರ ಜೊತೆ ಜೊತೆಗೆ ಬೇರೆ ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸಾಹಿತ್ಯದ ಕುರಿತು ಪ್ರಶ್ನೆಗಳನ್ನು ಎದುರಿಸುವವರಿಗೂ ಕೂಡ ಅನುಕೂಲ ಆಗುವಂಥದ್ದನ್ನು ಗಮನದಲ್ಲಿಟ್ಕೊಂಡು Bandara Prakashana ಕಾವ್ಯ ಕರ್ನಾಟಕ ಎನ್ನುವ ಹೆಸರಿನ 100 ಉಪನ್ಯಾಸಗಳ, 100 ಕವನಗಳ ಮೇಲೆ 100 ಉಪನ್ಯಾಸಗಳ ಪ್ರಾಯೋಗಿಕ ವಿಮರ್ಶೆ ಸರಣಿಯನ್ನು ಮಾಡ್ತಾ ಇದೆ. ಇದರಲ್ಲಿ ನಾವು ನಮ್ಮ ಜೊತೆ ನಮ್ಮ ತಂಡ ಎಲ್ಲ ಇದೆ. ನಾವು ಅಂದ್ಕೊಂಡಿರೋದೇನು ಅಂತಂದರೆ, ಕರ್ನಾಟಕ ಸಮಾಜವನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಪರಿಗಣಿಸುವಷ್ಟು ಕೊಡುಗೆ ಕೊಟ್ಟ ಕವನ ಅಂತ ಅಂದ್ಕೊಂಡಿದ್ದೀವಿ. ನಾವು ಯಾವ ಕವನವನ್ನು ಈ ಉಪನ್ಯಾಸಕ್ಕೆ ಆಯ್ಕೆ ಮಾಡ್ಕೋಬೇಕು ಅಂದಾಗ ಈ ಒಂದು ಸಾಲಿನ ವಿವರಣೆ ನಮಗೆ ಬಂದಿರೋದು. ಕರ್ನಾಟಕದ ಯಾವುದೇ ಒಂದು ಮಗ್ಗುಲನ್ನು, ಯಾವುದೇ ಒಂದು ಆಯಾಮವನ್ನು ತಿಳಿದುಕೊಳ್ಳುವುದಕ್ಕೆ ಸಹಾಯ ಮಾಡುವಂಥ ಒಂದು ಕವನ ಇದಾಗಿರಬೇಕು. ಅಂಥ ಕವನವನ್ನು ನಾವು ಉಪನ್ಯಾಸಕ್ಕೆ ಇಲ್ಲಿ ತಗೊಳ್ತಾ ಇದ್ದೀವಿ, ತಗೊಂಡಿದ್ದೀವಿ. ಆಮೇಲೆ ಯಾವುದಾದರೂ ಕವನದ ಮೇಲೆ, ನಾವು ಅಂದ್ಕೊಂಡಿರೋ ಒಂದು ಕವನದ ಮೇಲೆ ತುಂಬ ಚರ್ಚೆ ಆಗಿದ್ದರೆ ಅದನ್ನು ಬಿಟ್ಟು ಇನ್ನೊಂದು ಕವನವನ್ನು ತೆಗೆದುಕೊಳ್ಳಬಹುದು ಅಂತ ಅಂದ್ಕೊಂಡಿದ್ದೀವಿ. ಈ 100 ಉಪನ್ಯಾಸಗಳು, 100 ಕವನಗಳು ಯಾವುವು ಅಂತಂದಾಗ ನಾವು ಕರ್ನಾಟಕವನ್ನು, ಕರ್ನಾಟಕದ ಸಾಹಿತ್ಯವನ್ನು, ಸಹಜವಾಗಿ ಕನ್ನಡ ತುಂಬ ಮುಖ್ಯವಾದ ಜಾಗವನ್ನು ಪಡ್ಕೊಳ್ಳುತ್ತೆ. ಸೊ ಒಟ್ಟಾರೆಯಾಗಿ ಗಮನದಲ್ಲಿಟ್ಕೊಂಡು ಈ ಥರ ಆಯ್ಕೆ ಮಾಡ್ಕೊಳ್ತಾ ಇದ್ದೀವಿ. ಹೊಸಗನ್ನಡದಿಂದ ನಾವು 30 ಕವನಗಳನ್ನು ತಗೊಳ್ತಾ ಇದ್ದೀವಿ. ಅಂದರೆ 30 ಕವಿಗಳ 30 ಕವನಗಳು, ಆಮೇಲೆ 20 ಹಳಗನ್ನಡದ ಕವನಗಳನ್ನು, 20 ಕವಿಗಳ 20 ಕವನಗಳು, ಹಾಗೆಯೇ 20 ಜನಪದದ ಕವನಗಳನ್ನು ನಾವು ತಗೊಳ್ತಾ ಇದ್ದೀವಿ. ಆಮೇಲೆ ಇತ್ತೀಚೆಗೆ ಅನುವಾದ ತುಂಬ ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇರೋದ್ರಿಂದ ಅದನ್ನು ಕೂಡ 20 ಅನುವಾದಿತ ಕವನಗಳು, ಅಂದರೆ ಕನ್ನಡಕ್ಕೆ ಬಂದ 20 ಕವನಗಳನ್ನು ನಾವು ತಗೊಳ್ತಾ ಇದ್ದೀವಿ. ಅದರ ಜೊತೆಗೆ ಕರ್ನಾಟಕದ ಬೇರೆ ಭಾಷೆಗಳಲ್ಲಿಯೂ ಕೂಡ ಸಾಹಿತ್ಯದ ಚಟುವಟಿಕೆ ನಡೀತಾ ಇದೆ. ಸೊ ಅವುಗಳನ್ನು ಕೂಡ ನಾವು ಇದರಲ್ಲಿ ಮಾನ್ಯ ಮಾಡಬೇಕು ಅನ್ನೋ ಕಾರಣಕ್ಕೆ ಕರ್ನಾಟಕದ ಇತರ ಭಾಷೆಗಳ, ಕನ್ನಡ ಬಿಟ್ಟು ಇತರ ಭಾಷೆಗಳ 10 ಕವನಗಳನ್ನು ನಾವು ಇದರಲ್ಲಿ ತಗೋಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ಸೊ ಹೀಗೆ ಒಟ್ಟು ಕಾವ್ಯ ಕರ್ನಾಟಕ ಅನ್ನುವಂಥದ್ದು ಹೊಸಗನ್ನಡ, ಹಳಗನ್ನಡ, ಜನಪದ, ಕನ್ನಡಕ್ಕೆ ಬಂದ ಕವನ ಮತ್ತು ಕರ್ನಾಟಕದ ಇತರ ಭಾಷೆಗಳ ಕವನ ಅಂತ 5 ಒಳಸರಣಿಗಳನ್ನು ಒಳಗೊಂಡಿದೆ. ಒಟ್ಟು 100 ಉಪನ್ಯಾಸಗಳು. ಇದರಲ್ಲಿ ಯಾವ ಒಬ್ಬ ಕವಿಯೂ ಕೂಡ 2 ಬಾರಿ ಬರೋದಿಲ್ಲ. ಸೊ ಒಬ್ಬ ಕವಿಯ ಒಂದೇ ಕವನ, ಅವರು ಇನ್ನೊಂದು ಸರಣಿಯಲ್ಲಿ ಕೂಡ ಮತ್ತೆ ವಾಪಸ್ ಬರೋದಿಲ್ಲ. ಈ 100 ಕವನಗಳ ಮೇಲೆ ಅಥವಾ 100 ಬರಹಗಾರರ ಮೇಲೆ ಅಂತ ಹೇಳ್ಬೋದು. ಬಟ್ ಜನಪದದ ಸಂದರ್ಭದಲ್ಲಿ ನಾವು ಹಾಗೆ ಹೇಳೋಕ್ಕಾಗಲ್ಲ. ಅನುವಾದದ ಸಂದರ್ಭದಲ್ಲಿ ಮೂಲ ಲೇಖಕರು ಮತ್ತು ಅನುವಾದಕರು ಬರ್ತಾರೆ. ಒಟ್ಟಾರೆ ಒಂದು ಅಂದಾಜು 100 ಕವನಗಳು. 100 ಕವನಗಳ ಮೇಲೆ 100 ಜನ ವಿದ್ವಾಂಸರು ಮಾತಾಡ್ತಾರೆ. ನಾವು ಅಂದ್ಕೊಂಡಿರೋ ಹಾಗೆ ಯಾವ ವಿದ್ವಾಂಸರು ಕೂಡ 2 ಬಾರಿ ಬರೋದಿಲ್ಲ, ಬರಬಾರ್ದು ಅಂತ ನಾವು ಅಂದ್ಕೊಂಡಿರುವಂತಹದ್ದು. ಸೊ ಹಾಗೆ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ. ಕವನಗಳನ್ನು, ಕವಿಗಳನ್ನು ಆಯ್ಕೆ ಮಾಡಿಕೊಳ್ಳುವಾಗ ಕರ್ನಾಟಕದ ಬೇರೆ ಬೇರೆ ಆಯಾಮಗಳನ್ನು ನಾವು ಪರಿಗಣಿಸಿದ್ದೀವಿ. ಅಂದರೆ ಅದು ಸಾಹಿತ್ಯದ ಶೈಲಿ ಇರ್ಬೋದು, ಭಾಷೆ ಇರ್ಬೋದು, ವಸ್ತು ವಿಷಯ ಇರ್ಬೋದು, ರೂಪ ರಚನೆ ಇರ್ಬೋದು. ಇವುಗಳನ್ನು ಒಂದು ಕಡೆ ನೋಡಿದರೆ, ಮತ್ತೊಂದು ಕಡೆ ಲಿಂಗ, ಸಾಮಾಜಿಕ, ಪ್ರಾದೇಶಿಕ ಆಯಾಮಗಳನ್ನು ಕೂಡ ಗಮನದಲ್ಲಿಟ್ಕೊಂಡಿದ್ದೀವಿ. ಈ ಎಲ್ಲ ಅವುಗಳನ್ನು ಇಟ್ಟುಕೊಂಡು ಕನ್ನಡದಲ್ಲಿ ಪ್ರಾತಿನಿಧಿಕವಾಗಿ 20-30 ಜನರನ್ನು ಆಯ್ಕೆ ಮಾಡೋದು, ಅದರಲ್ಲೂ ಹೊಸಗನ್ನಡದ ಸಂದರ್ಭದಲ್ಲಿ ಬಹಳ ಚಾಲೆಂಜಿನ ಒಂದು ವಿಷಯ. ಆದರೆ ನಮ್ಮ ತಂಡದ ಒಂದು ತಿಳುವಳಿಕೆಯ ಹಿನ್ನೆಲೆಯಿಂದ ನಮಗೆಷ್ಟು ಸಾಧ್ಯವೋ ಅಷ್ಟು ಈ ಎಲ್ಲ ಅಂಶಗಳನ್ನು ಪರಿಗಣಿಸುವಂತಹ ಪ್ರಯತ್ನವನ್ನು ಮಾಡಿದ್ದೀವಿ. ಇದರಲ್ಲಿ ನಾವು ಒಂದಷ್ಟು ಸಕ್ಸಸ್ ಆಗಿದ್ದೀವಿ ಅಂತ ಹೇಳಬಹುದು. ಮಿತಿಗಳು ಸಹಜವಾಗಿ ಇದ್ದೇ ಇರ್ತವೆ, ಅವುಗಳನ್ನು ನಾವು ಮತ್ತೆ ಮುಂದಿನ ನಮ್ಮ ಕೆಲಸಗಳಲ್ಲಿ ನೋಡ್ಕೊಂಡು ಹೋಗಬಹುದು. ಸೊ ಈ ರೀತಿ ಆಶಯಗಳನ್ನು ಇಟ್ಕೊಂಡು, ಓಕೆ, ಇಲ್ಲಿ ಈಗ ಪ್ರಾಯೋಗಿಕ ವಿಮರ್ಶೆ ಅಂದರೆ ಏನು ಅನ್ನೋದ್ರ ಬಗ್ಗೆ ಕೂಡ ಒಂದು ಸ್ವಲ್ಪ ನಾವು ಮಾತನಾಡಬಹುದು. ಸಾಮಾನ್ಯ ನಮಗೆ ಸಾಹಿತ್ಯದ ವಿದ್ಯಾರ್ಥಿಗಳಿಗೆ ಈ ವಿಮರ್ಶಾ ಸಿದ್ಧಾಂತಗಳ ಬೆಳವಣಿಗೆಯ ಇತಿಹಾಸವನ್ನು ನೋಡಿರ್ತೀವಿ. ಪ್ರಾಯೋಗಿಕ ವಿಮರ್ಶೆ ಅನ್ನುವಂಥದ್ದು ಯಾಕೆ ಬಂತು, ಹೇಗೆ ಬಂತು, ಒಂದು ಕವನವನ್ನು ಒಂದು ಕವನವಾಗಿ ಓದುವಂತಹ ಒಂದು ಪ್ರಯತ್ನ ಅಂತ ನಾವು ಅದನ್ನು ಹೇಳಬಹುದು. ಒಬ್ಬ ಕವಿಯ ಅಥವಾ ಬರಹಗಾರರ ಸಾಮಾಜಿಕ ಆಗಿರಬಹುದು, ಐಡಿಯಾಲಜಿಕಲ್ ಆಗಿರ್ಬೋದು, ಬೇರೆ ಬೇರೆ ಅಥವಾ ಲಿಂಗದ ಹಿನ್ನೆಲೆಯನ್ನು ಕೂಡ ಡಾಳಾಗಿ ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಕವನವನ್ನು ಓದಿದಾಗ ಕವನ ಹೇಗೆ ಕಾಣುತ್ತೆ, ಈ ಎಲ್ಲವುಗಳನ್ನು ಬಿಟ್ಟು ಓದಿದಾಗ ಕವನ ಹೇಗೆ ಕಾಣುತ್ತೆ. ಯಾಕಂದರೆ ನಮಗೆ ಕವಿ ಅನ್ನೋದಕ್ಕಿಂತ ಕವನನೇ ಮುಖ್ಯ ಆಗಬೇಕು ಅಲ್ವಾ? ಸೊ ಹಾಗಾದರೆ ಕವನವನ್ನು ನಾವು ಕವಿಯನ್ನು ಆಚೆಗೆ ಇಟ್ಟು ಕವನವನ್ನು ಹೇಗೆ ಓದಬಹುದು ಅನ್ನೋದು ಬಹಳ ಮುಖ್ಯ. ಸೊ ಈ ರೀತಿಯ ಆಶಯವನ್ನು ಇಟ್ಕೊಂಡು ಕಾವ್ಯ ಕರ್ನಾಟಕ ಸರಣಿಯನ್ನು ನಾವು ಶುರು ಮಾಡ್ತಾ ಇದ್ದೀವಿ. ಎಲ್ಲರಿಗೂ ನಮ್ಮ Bandara Prakashana ಕಡೆಯಿಂದ ತೆರೆದೆದೆಯ ಸ್ವಾಗತ. ಎಲ್ಲರೂ ನಮ್ಮ ಜೊತೆ ಸೇರಿ ಅಂತ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ.